Hi friends, Karnataka ಮಾರುಕಟ್ಟೆಯ ನಿನ್ನೆ ಮೆಕ್ಕೆಜೋಳ ರೇಟು ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ರೇಟ್ ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮೆಕ್ಕೆಜೋಳ ಬೆಲೆಗಳ ವಿವರಣೆ ದಿನಾಂಕ ಇಪ್ಪತ್ತೇಳು ನವೆಂಬರ್ ಇಪ್ಪತ್ತಿಪ್ಪತ್ತ್ನಾಲ್ಕು. ಮೊದಲಾಗಿ ನಾವು ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ನೋಡ್ತಾ ಇದ್ದೀವಿ. ಮೆಕ್ಕೆಜೋಳ ಹದಿನಾರು ಸಾವಿರ ಒಂಬೈನೂರ ಇಪ್ಪತ್ತೊಂದು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಹದಿಮೂರು ನೂರ ಅರವತ್ತೊಂಬತ್ತು, ಹೆಚ್ಚಿನ ಬೆಲೆ ಎರಡು ಸಾವಿರ ಮುನ್ನೂರ ಮೂವತ್ತೈದು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಇನ್ನೂರ ಹದಿನೇಳು. ಹಿರಿಯೂರು ಮಾರುಕಟ್ಟೆಯಲ್ಲಿ ನೂರ ಎಪ್ಪತ್ತೊಂಬತ್ತು ಮೆಕ್ಕೆಜೋಳ ಚೀಲ ಟೆಂಡರ್ ಆಗಿದೆ. ಕ್ವಿಂಟಲಿಗೆ ಕಡಿಮೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಎರಡು ಸಾವಿರದ ನಾನ್ನೂರು. ಚನ್ನಗಿರಿ ಮಾರ್ಕೆಟಲ್ಲಿ ಹದಿಮೂರು ನೂರ ತೊಂಬತ್ತೆರಡು ಮೆಕ್ಕೆಜೋಳ ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಎರಡು ಸಾವಿರ ನೂರ ಐವತ್ತು, ಹೆಚ್ಚಿನ ಬೆಲೆ ಎರಡು ಸಾವಿರ ಮುನ್ನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಎರಡು ನೂರ ಮೂವತ್ತ್ಮೂರು. ಚನ್ನಗಿರಿ ಮಾರ್ಕೆಟಲ್ಲಿ ಎರಡು ನೂರ ತೊಂಬತ್ತೊಂದು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಐದು ಸಾವಿರ ನಾನ್ನೂರ ಎಪ್ಪತ್ತು, ಹೆಚ್ಚಿನ ಬೆಲೆ ಐದು ಸಾವಿರ ನಾನ್ನೂರ ಎಂಬತ್ತು, ಮಧ್ಯಸ್ಥ ಬೆಲೆ ಐದು ಸಾವಿರ ನಾನ್ನೂರ ಎಪ್ಪತ್ತೈದು. ಬೈಲಹೊಂಗಲ ಮಾರುಕಟ್ಟೆಯಲ್ಲಿ ಆರುನೂರ ತೊಂಬತ್ತೇಳು ಮೆಕ್ಕೆಜೋಳ ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಎರಡು ಸಾವಿರ, ಹೆಚ್ಚಿನ ಬೆಲೆ ಎರಡು ಸಾವಿರದ ಎರಡು ನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ ನೂರ ಹದಿನಾರು. ಸಂಕೇಶ್ವರ ಮಾರುಕಟ್ಟೆಯಲ್ಲಿ ಆರು ಸಾವಿರ ಎಂಟು ಮೆಕ್ಕೆಜೋಳ ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಎರಡು ಸಾವಿರ ಎರಡು ನೂರು, ಹೆಚ್ಚಿನ ಬೆಲೆ ಎರಡು ಸಾವಿರ ನಾನ್ನೂರ ಇಪ್ಪತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಮುನ್ನೂರು. ಕಲ್ಪಘಟಗಿ ಮಾರುಕಟ್ಟೆಯಲ್ಲಿ ಹದಿನೇಳು ಸಾವಿರ ಒಂಬೈನೂರ ಎಪ್ಪತ್ತೊಂಬತ್ತು ಮೆಕ್ಕೆಜೋಳ ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಎರಡು ಸಾವಿರ, ಹೆಚ್ಚಿನ ಬೆಲೆ ಎರಡು ಸಾವಿರ ಮುನ್ನೂರ ನಲವತ್ತೈದು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಎರಡು ನೂರ ನಲವತ್ತೈದು. ಭದ್ರಾವತಿ ಮಾರುಕಟ್ಟೆಯಲ್ಲಿ ಎರಡು ನೂರ ತೊಂಬತ್ತೆಂಟು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ, ಎಲ್ಲ ಬೆಲೆ ಎರಡು ಸಾವಿರದ ಮುನ್ನೂರು. ಸಿ ಆರ್ ನಗರ ಮಾರುಕಟ್ಟೆಯಲ್ಲಿ ಎರಡು ನೂರ ಎಂಟು ಮೆಕ್ಕೆಜೋಳ ಚೀಲ ಟೆಂಡರ್ ಆಗಿದೆ. ಎರಡು ಸಾವಿರ ಮುನ್ನೂರು ರೂಪಾಯಿ ರೇಟ್ ನಡೆದಿದೆ. ಕೊಳ್ಳೇಗಾಲ ಮಾರುಕಟ್ಟೆಯಲ್ಲಿ ಎರಡು ನೂರ ಎಂಬತ್ತಾರು ಮೆಕ್ಕೆಜೋಳ ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಎರಡು ಸಾವಿರ ಮುನ್ನೂರ ಇಪ್ಪತ್ತು, ಹೆಚ್ಚಿನ ಬೆಲೆ ಎರಡು ಸಾವಿರದ ನಾನ್ನೂರು. ಗುಂಡ್ಲುಪೇಟೆ ಮಾರುಕಟ್ಟೆಯಲ್ಲಿ ಎರಡು ನೂರ ಹತ್ತು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ, ಎಲ್ಲ ಬೆಲೆ ಬಂದು ಎರಡು ಸಾವಿರದ ನೂರು. ಕೊಟ್ಟೂರು ಮಾರುಕಟ್ಟೆಯಲ್ಲಿ ಹದಿನೈದು ಸಾವಿರ ಇನ್ನೂರ ನಲವತ್ತ್ಮೂರು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಒಂದು ಸಾವಿರ ನೂರ ಐದು, ಹೆಚ್ಚಿನ ಬೆಲೆ ಎರಡು ಸಾವಿರ ಮುನ್ನೂರ ಹದಿನೈದು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಎರಡು ನೂರ ಹನ್ನೊಂದು. ಬಳ್ಳಾರಿ ಮಾರುಕಟ್ಟೆಯಲ್ಲಿ ಎರಡು ಸಾವಿರ ನೂರ ಮೂವತ್ತೆರಡು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಹದಿನೇಳು ನೂರ ಐವತ್ತೊಂಬತ್ತು, ಹೆಚ್ಚಿನ ಬೆಲೆ ಎರಡು ಸಾವಿರ ಎರಡು ನೂರ ಎಪ್ಪತ್ತೇಳು, ಮಧ್ಯಸ್ಥ ಬೆಲೆ ಎರಡು ಸಾವಿರ ನೂರ ಹದಿನೆಂಟು. ವಿಜಯಪುರ ಮಾರ್ಕೆಟಲ್ಲಿ ಮೂರು ಸಾವಿರ ನೂರ ಎಂಬತ್ತಾರು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಎರಡು ಸಾವಿರ, ಹೆಚ್ಚಿನ ಬೆಲೆ ಎರಡು ಸಾವಿರದ ಮುನ್ನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರದ ನೂರ ಐವತ್ತು.
ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಹನ್ನೊಂದು ಸಾವಿರ ಒಂಬೈನೂರ ಇಪ್ಪತ್ತು ಚೀಲ ಇಪ್ಪತ್ತೆಂಟು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಹದಿನೆಂಟುನೂರ ಐವತ್ತೊಂದು, ಹೆಚ್ಚಿನ ಬೆಲೆ ಎರಡು ಸಾವಿರ ಮುನ್ನೂರ ಅರವತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಇನ್ನೂರ ನಲವತ್ತೊಂಬತ್ತು. ಸೊರಬ ಮಾರುಕಟ್ಟೆಯಲ್ಲಿ ಮುನ್ನೂರ ಹನ್ನೆರಡು ಚೀಲ ಟೆಂಡರ್ ಆಗಿದೆ. ಕಡಿಮೆ ಹೆಚ್ಚಿನ ಬೆಲೆ ಎಲ್ಲ ಬೆಲೆ ಎರಡು ಸಾವಿರದ ಇನ್ನೂರ ನಲವತ್ತು. ಹೊಳಲ್ಕೆರೆ ಮಾರುಕಟ್ಟೆಯಲ್ಲಿ ಐದು ಸಾವಿರ ಇನ್ನೂರ ಹದಿನೇಳು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಎರಡು ಸಾವಿರ ನೂರ ಐವತ್ತು, ಹೆಚ್ಚಿನ ಬೆಲೆ ಎರಡು ಸಾವಿರದ ಇನ್ನೂರ ಐವತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರ ನೂರ ತೊಂಬತ್ತಾರು. ಅರಕಲಗೂಡು ಮಾರುಕಟ್ಟೆಯಲ್ಲಿ ಎರಡು ನೂರ ನಲವತ್ತ್ನಾಲ್ಕು ಚೀಲ ಟೆಂಡರ್ ಆಗಿದೆ. ಎಲ್ಲ ಬೆಲೆ ಎರಡು ಸಾವಿರದ ನೂರು. ಹನೂರು ಮಾರುಕಟ್ಟೆಯಲ್ಲಿ ಒಂದು ಸಾವಿರ ಏಳ್ನೂರ ಎಂಬತ್ತೈದು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಎರಡು ಸಾವಿರದ ಮುನ್ನೂರು, ಹೆಚ್ಚಿನ ಬೆಲೆ ಎರಡು ಸಾವಿರದ ನಾನ್ನೂರ ಐವತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರದ ಮುನ್ನೂರ ಐವತ್ತು. ಮಾನ್ವಿ ಮಾರ್ಕೆಟಲ್ಲಿ ನಾನ್ನೂರ ಮೂವತ್ತೈದು ಮೆಕ್ಕೆಜೋಳ ಚೀಲ ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಎರಡು ಸಾವಿರದ ನಾನ್ನೂರ ಐವತ್ತು, ಹೆಚ್ಚಿನ ಬೆಲೆ ಎರಡು ಸಾವಿರದ ನಾನ್ನೂರ ಎಪ್ಪತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರದ ನಾನ್ನೂರ ಐವತ್ತಾರು. ಇದಿಷ್ಟು ನಿನ್ನೆ ನಡೆದ ಕರ್ನಾಟಕ ಮಾರುಕಟ್ಟೆಯ ಮೆಕ್ಕೆಜೋಳ ಸಂಬಂಧಿಸಿದ ಬೆಲೆಗಳ ವಿವರಣೆ. ಇಂತಹ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲ್ವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.